ಎಂಟನೇ ಶ್ಲೋಕ. ಬುಧಾಹ ತಿಳಿದವರು, ಭಾವ ಸಮನ್ವಿತ ಇತಿ ಮತ್ವ ಹೀಗೆ ತಿಳಿದು, ಮಾಂ ಭಜಂತೆ ಏನು ಅಂತ, ಅಹಂ ಸರ್ವಸ್ಯ ಪ್ರಭವ, ಜಗತ್ತಿನಲ್ಲಿರುವ ಎಲ್ಲ ಸಂಗತಿಗಳ ಹುಟ್ಟಿಗೆ ಕಾರಣನಾದವನು ನಾವು ನಾನು. ಮತ್ತ ಸರ್ವಂ ಪ್ರವರ್ತತೆ, ಎಲ್ಲವೂ ನನ್ನಿಂದಲೇ ಉಂಟಾಗಿದೆ, ಎಲ್ಲದಕ್ಕೂ ಮೂಲ ಕಾರಣ ನಾನೇ. ಹಿಂದೆ ವಿಭೂತಿಂ ಅಂತ ಶಬ್ದ ಬಂತಲ್ಲ, ತಾತ್ಪರ್ಯದಲ್ಲಿ ಅದರ ವಿವರಣೆಯನ್ನು ಕೊಡ್ತಾ ವಿಶಿಷ್ಟ ಭವನಂ ವಿಭೂತಿ, ಹುಟ್ಟಿನಲ್ಲಿ ಅಥವಾ ಇರು ಇರುವಿಕೆಯಲ್ಲಿ ಒಂದು ವೈಶಿಷ್ಟ್ಯ ಇದ್ರೆ ಆವಾಗ ಅದು ವಿಭೂತಿ ಆಗುತ್ತೆ, ಮಹತ್ವವುಳ್ಳದ್ದು. ವಿವಿಧ ಭವನಂ ವಾ, ಭವನ ಅಂತಂದ್ರೆ ಹುಟ್ಟುವುದು, ಒಂದು ರೀತಿಯ ಹುಟ್ಟಲ್ಲ, ಒಂದು ರೀತಿಯ ಇರವಲ್ಲ, ಹಲವು ರೀತಿಯ ಇರವು ಅಲ್ಲಿರುತ್ತೆ. ಯೋಗ ಅಂದ್ರೆ ಇಲ್ಲಿ ಸಾಮರ್ಥ್ಯವನ್ನ ಹೇಳಿದ್ದು. ಆ ಸೋವಿಕಂಪೇನ ಯೋಗೇನ, ಸೋವಿಕಂಪೇನ ಯೋಗೇನ, ಅತ್ಯಂತ ವಿಶಿಷ್ಟವಾದ ಸಾಮರ್ಥ್ಯದಿಂದ ಕೂಡಿದವನಾಗಿ. ಯೋಗ ಅಂತ ಎರಡು ಶಬ್ದ ಬಂತಲ್ಲಿ, ಒಂದು ವಿಭೂತಿಂ ಯೋಗಂ ಅಂದ್ರು, ಇನ್ನೊಂದು ಸೋವಿಕಂಪೇನ ಯೋಗೇನ. ವಿಭೂತಿಂ ಯೋಗಂ ಅಂದಾಗ ಕೂಡಿದ ಇರುವಿಕೆ, ಸೋವಿಕಂಪೇನ ಯೋಗೇನ ಅಂದಾಗ ಉಪಾಯದಿಂದ ಅಂತ ಹೀಗೆ ವಿವರಣೆಯನ್ನು ಕೊಟ್ಟರು. ಇಲ್ಲಿ ಕೆಲವೊಂದ್ ಸರ್ತಿ ನಮಗೆ ಆತ್ಮ ಶಬ್ದ ಬಂದಾಗ ಅಥವಾ ಯೋಗ ಶಬ್ದ ಬಂದಾಗ ಯಾವ ಅರ್ಥದಲ್ಲಿ ತಗೊಳ್ಬೇಕು, ಇದು ಬಹಳ ದೊಡ್ಡ ಪ್ರಶ್ನೆ ಮತ್ತು ತುಂಬಾ ಕ್ಲಿಷ್ಟವಾದದ್ದು ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ. ಯಾಕೆಂದ್ರೆ ನಮಗೆ ಆ ಪದಗಳ ಪರಿಚಯದ ವ್ಯವಸ್ಥೆಯಲ್ಲಿ ಶಾಸ್ತ್ರದಲ್ಲಿ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಸೂತ್ರ ಗೊತ್ತಿಲ್ಲದೆ ಇರುವುದರಿಂದ ನಾವು ಬೇಕಾದಾಗ ಒಂದು ಅವ್ರಿಗೆ ಬೇಕಾದಾಗ ಒಂದು ಅರ್ಥ ಮಾಡ್ತಾರೆ, ಅವ್ರಿಗೆ ಬೇಡ ಆದಾಗ ಇನ್ನೊಂದು ಅರ್ಥ ಮಾಡ್ತಾರೆ ಅಂತ ಹೀಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಆದ್ರೆ ಅದರ ಹಿಂದೆ ಮುಂದೆ ಸೂಕ್ಷ್ಮ ಆ ಪದಗಳ ಪ್ರವೇಶದ ಪರಿಚಯವನ್ನ ಮಾಡಿಕೊಂಡಾಗ ಈ ಅರ್ಥ ಕೂಡಿದಷ್ಟು ಚಂದ ಬೇರೆ ಯಾವ ಅರ್ಥ ಕೂಡ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಭಾಷ್ಯಗಳ ವಿವರಣೆ ಇತ್ಯಾದಿಗಳನ್ನು ಗಮನಿಸಿದಾಗ ಅದು ಅರ್ಥ ಆಗುತ್ತೆ. ಆ ಭಜಂತೆ ಮಾಂ ಅಂತ ಕೃಷ್ಣ ಹೇಳಿದ. ಇತ್ಯನೇನ ಜೀವೇಶ್ವರ ಐಕ್ಯ ಪ್ರಸ್ ಅಶಂ ಆಶಂಕಾಂ ನಿವರ್ತಯತಿ.
ಮಾಂ ಭಜಂತೆ ಅಂತ ಹೇಳುವುದ್ರಿಂದ ಎಲ್ಲ ಆಗಿ ಭಗವಂತನನ್ನೇ ಸೇರುವುದು ಅಂತಂದ್ರೆ ಭಗವಂತನೇ ಆಗುವುದು ಅಂತ ಅರ್ಥ ಅಲ್ಲ, ಆಗ್ಲಿಕ್ಕೆ ಸಾಧ್ಯವೂ ಇಲ್ಲ. ಜೀವೇಶ್ವರರ ಸಂ ಆಶಂಕೆಯನ್ನ, ಸಂದೇಹ ಬರುವುದನ್ನ ನಿವರ್ತಯತಿ. ಈ ಈ ಕೃಷ್ಣ ಇಲ್ಲಿ ಸ್ಪಷ್ಟವಾಗಿ ನಿವರ್ತ ನಿವಾರಣೆ ಮಾಡಿದ. ಯಾಕೆಂದ್ರೆ ಈ ವಿಷಯ ಅಹಂ ಸರ್ವಸ್ಯ ಪ್ರಭವ, ಸರ್ವ ಇದ್ರೆ ಅದರ ಪ್ರಭವ ಆಗ್ತಾನೆ. ಸರ್ವವೇ ಇಲ್ಲ ಅಂದಾಗ ನಾನ್ ಹೇಗೆ ದೊಡ್ಡವನಾಗ್ತೇನೆ? ದೊಡ್ಡ ಭಕ್ತಿ ಮಾಡುದು ಯಾವತ್ತೂ ಕೂಡ ದೊಡ್ಡ ವಸ್ತುವನ್ನು, ನಮಗೆ ಸಮಾನವಾದ ವಸ್ತುವನ್ನು ಭಕ್ತಿ ಮಾಡ್ಲಿಕ್ಕಾಗುದಿಲ್ಲ. ನಾನೇ ಆಗಿದ್ರೆ ಅದನ್ನು ಭಕ್ತಿ ಮಾಡುವುದು ಅನ್ನೋದಕ್ಕೆ ಶಬ್ದವೇ ಇಲ್ಲ, ಅಥವಾ ಅದು ಹುಚ್ಚಾಗತ್ತೆ. ನನ್ನನ್ನು ನಾನು ಭಕ್ತಿ ಮಾಡುತ್ತೇನೆ, ನನ್ನನ್ನು ನಾನು ಪೂಜಿಸುತ್ತೇನೆ, ನನ್ನನ್ನು ಗೌರವಿಸ್ತೇನೆ ಸರಿ, ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಇರಬೇಕು ಅನ್ನೋದು ಸರಿ. ಆದ್ರೆ ಅದು ಭಕ್ತಿಯಾಗಿ ವರ ಕೊಡುವುದರಾಗಿ ಅಥವಾ ನನ್ನನ್ನೇ ನಾನು ಆರಾಧನೆ ಮಾಡ್ತೇನೆ ಅಂತ ಒಂದು ಫೋಟೋ ಇಟ್ಟು ಆರತಿ ಮಾಡ್ಕೊಂಡ್ರೆ ಇದಕ್ಕಿಂತ ಹುಚ್ಚುತನ ಅನ್ನೋದು ಜಗತ್ತಲ್ಲಿ ಮತ್ತೊಂದಿಲ್ಲ. ನಿಜ ಈ ಅರ್ಥದಲ್ಲಿ ನಿಜವಾದ ಆ ಆತ್ಮೋಪಾಸನೆ ಮಾಡುವವರು ಕೂಡ ಈ ರೀತಿ ಮಾಡಲ್ಲ. ಅವರು ಇದನ್ನು ನೋಡಿ ನಗ್ತಾರೆ. ಯಾಕಂದ್ರೆ ಯಾರೋ ಒಬ್ರು ಹಾಗೆ ಮಾಡ್ಕೊಂಡಾಗ ಅವರ ಪರಂಪರೆಯಲ್ಲೇ ಒಲವಾಗಿ ಅದನ್ನು ಖಂಡಿಸಿದ್ರು, ಈ ತರ ಎಲ್ಲ ಮಾಡಿದ್ರೆ ಸಮಾಜದ ಆಗುತ್ತೆ, ಇದು ತಪ್ಪು ಅಂತ. ಅದರಿಂದಾಗಿ ಆ ಅಂಶದ ವಿವರಣೆಯನ್ನ ತನ್ನನ್ನು ತಾನು ಪೂಜಿಸಿಕೊಳ್ಳುವುದು ಅನ್ನೋದನ್ನ ಶಾಸ್ತ್ರವೂ ಒಪ್ಪುವುದಿಲ್ಲ, ಅವರ ಆ ಉಪಾಸನೆಯ ಕ್ರಮದಲ್ಲೂ ಅದು ತೀರಾ ವಿರುದ್ಧವಾದದ್ದು. ಆದ್ರೆ ಕೃಷ್ಣ ಇಲ್ಲಿ ಎರಡು ಅಂಶಕ್ಕೋಸ್ಕರ ಇದನ್ನು ಗಟ್ಟಿ ಮಾಡಿದ. ಒಂದು ಅಹಂ ಸರ್ವಸ್ಯ ಪ್ರಭವ, ಮತ್ತ ಸರ್ವಂ ಪ್ರವರ್ತತೆ. ಈಗ ಹುಟ್ಟುದು ಮಾತ್ರ ಆದ್ರೆ ದೊಡ್ಡ ವಿಷಯ ಅಲ್ಲ. ಆಮೇಲೆ ಅದು ಹುಟ್ಟಿಸುವಾಗ ಬಂತು ನನ್ನಿಂದ ಬೇರೆಯಾಗಿ, ಈಗ ಭಗವಂತನು ಕೂಡ ಆ ಅನೇಕ ತರದ ತನ್ನ ರೂಪಗಳನ್ನ ತರ್ತಾನೆ. ಆಮೇಲೆ ಅದು ಕೊನೆಯಲ್ಲಿ ತನ್ನನ್ನು ಭಕ್ತಿ ಮಾಡ್ತಾನೆ ಅಂತಿಲ್ಲ, ಭಗವಂತ ತನ್ನನ್ನು ತಾನು ಭಕ್ತಿ ಮಾಡ್ತಾನೆ, ಕೃಷ್ಣ ರೂಪದಿಂದ ಮೂಲ ರೂಪವನ್ನು ಉಪಾಸನೆ ಮಾಡಿದ ಇಲ್ಲ, ಅವನನ್ನು ಅವನು ತಿಳಿದ ಅಂತಿದೆ. ಅದು ಕೆಲವೊಂದ್ ಸರ್ತಿ ಹಾಗೂ ಬರುವುದಿರುತ್ತೆ. ಅವನ ರೂಪಗಳಿಗೆ ಮಧ್ಯದಲ್ಲಿ ವ್ಯತ್ಯಾಸ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಭಕ್ತಿಯ ಪ್ರಸಂಗವೇ ಬರುವುದಿಲ್ಲ, ಅದು ಒಂದಕ್ಕೊಂದು ವಿರುದ್ಧವೇ ಅಲ್ಲ, ಅಥವಾ ಆ ಸ್ಥಾನಕ್ಕೆ ಏರ್ಬೇಕು ಅದಕ್ಕೆ ಈ ಪ್ರಯತ್ನ ಬೇಕು ಅನ್ನೋದು ಇಲ್ಲ. ಈ ಪ್ರಯತ್ನ ಯಾವಾಗ ಅಂದ್ರೆ ನಾವು ಆ ಸ್ಥಾನವನ್ನು ಏರ್ಲಿಕ್ಕಾಗಿಲ್ಲ, ಅಥವಾ ನಮ್ಮತನವನ್ನು ನಾವು ಹೊಂದ್ಲಿಕ್ಕಾಗಿಲ್ಲ, ನಮ್ಮ ಸುಖ ನಮ್ಮ ಕೈಯಲ್ಲಿಲ್ಲ, ನಮ್ಮ ಏಳಿಗೆಗೆ ಬೇಕಿರುವಂತಹ ಅನುಕೂಲಕರವಾದ ಶಕ್ತಿ ಬೇರೆ ಇದೆ ಎಂದಾಗ ಮಾತ್ರ ಭಕ್ತಿ ಕೂಡುತ್ತೆ. ಮತ್ತ ಸರ್ವಂ ಪ್ರವರ್ತತೆ, ಎಲ್ಲವೂ ನನ್ನಿಂದ ಪ್ರವರ್ತತೆ. ಪ್ರವರ್ತತೆ ಅಂತಂದ್ರೆ ಪ್ರಕೃಷ್ಟತ್ವೇನ ವರ್ತತೆ. ಇರುವಿಕೆ ಅನ್ನುವುದು ಅಂದ್ರೆ ಮುಂದೆ ಆ ವಸ್ತುವಿನ ಇರವಿಗೆ ಕಾರಣವಾದಂತಹ ಹುಟ್ಟಿಸುವುದು ದೊಡ್ಡದಲ್ಲ ರೀ, ಅದರ ಬದುಕಿನ ಉದ್ದಕ್ಕೂ ಅದಕ್ಕೆ ಬೇಕಿರುವ ಸಂಗತಿಗಳನ್ನು ಒದಗಿಸ್ತಾ ಹೋಗುವುದುಂಟಲ್ಲ, ಅದು ತುಂಬಾ ದೊಡ್ಡ ಕೆಲಸ. ಕೃಷ್ಣ ಹೇಳಿದ ಮತ್ತ ಸರ್ವಂ ಪ್ರವರ್ತತೆ, ನನಗಿಂತ ಮಿಗಿಲಾಗಿ ಮತ್ತೊಂದು ತತ್ವ ಇಲ್ಲ. ಸರ್ವಸ್ಯ, ಏನೆಲ್ಲ ಈ ಜಗತ್ತಿನಲ್ಲಿದೆಯೋ ಅದೆಲ್ಲವೂ ನನ್ನದೇ. ಪ್ರ ಅದು ಪೂರ್ಣವಾಗಿ ಪ್ರಕೃಷ್ಟ ನನ್ನಿಂದಲೇ ಹುಟ್ಟುವಂಥದ್ದು, ನನ್ನಿಂದಲೇ ಅದರ ವರ್ತನೆ, ನನ್ನಿಂದಲೇ ಅದರ ನಡೆ, ನನ್ನಿಂದಲೇ ಅದರ ಎಲ್ಲ ಚಟುವಟಿಕೆಗಳು. ಆದ್ರಿಂದಾಗಿ ಇತಿ ಮತ್ವ, ಇದನ್ನು ಯಾರು ಸರಿಯಾಗಿ ತಿಳಿದು ಭಜಂತೆ, ನನ್ನನ್ನು ಅವಿರತವಾಗಿ ಭಜ ಸೇವನೆ, ಭಜ ಸೇವಾಯಾಮ್, ಪೂರ್ಣವಾಗಿ ಭಗವಂತನಿಗೆ ಶರಣಾದ್ರೆ, ಶರಣಾಗತಿ ಅಂತ ಬರುವುದು ಭಕ್ತಿಯಲ್ಲಿ ಹೊರತು ಸಮಸ್ಥಿತಿಯಲ್ಲೋ ತನಗಿಂತ ಆ ಕನಿಷ್ಠನಲ್ಲೋ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಯಾರು ಬುಧಾಹ ಅಂತ ಮತ್ತೆ ಬಹುವಚನ, ಭಾವ ಸಮನ್ವಿತಾಹ ಅಂದ್ರೆ ಧ್ಯಾನದ ಪೀಕೆಗೆ ಹೋದವರು. ಧ್ಯಾನದ ಪೀಕೆಗೆ ಹೋಗಿ ಆಮೇಲೆ ಅವರು ಆ ಒಂದು ವೇಳೆ ಅಲ್ಲಿ ದರ್ಶನ ಆಗುವುದು ತನ್ನನ್ನೇ ಆದ್ರೆ ಅಲ್ಲಿ ಬಹುವಚನವೂ ಇಲ್ಲ, ಭಾವ ಸಮನ್ವಿತತೆಯೂ ಇಲ್ಲ. ಅಲ್ಲೂ ಅವರಿಗೆ ಭಕ್ತಿಯಿಂದಲೇ ಭಗವಂತನನ್ನ ಕಂಡವರಾದ್ರಿಂದ ತನಕ್ಕಿಂತ ಮಿಗಿಲಾದ ಒಂದು ತತ್ವ ಸ್ಪಷ್ಟವಾಗಿ ಇದೆ. ಅದು ಮುಂದುವರಿಯುತ್ತೆ. ಅವರಿಗೆ ದರ್ಶನ ಆದ ಮೇಲೂ ಮಚ್ಚಿತ್ತಾಹ, ನನ್ನಲ್ಲೇ ಚಿತ್ತವುಳ್ಳವರಾಗ್ತಾರೆ. ಮದ್ಗತ ಪ್ರಾಣಾಹ, ನನ್ನಲ್ಲೇ ಎಲ್ಲ ಚಟುವಟಿಕೆಗಳನ್ನು ಒಪ್ಪಿಸ್ತಾರೆ. ಪರಸ್ಪರಂ ಬೋಧಯಂತಹ, ನನ್ನನ್ನೇ ಪರಸ್ಪರ ಮಾತನಾಡಿಕೊಳ್ತಾರೆ. ಮತ್ತೆ ಎಲ್ಲ ಬಹುವಚನ ಇದೆ ನೋಡಿ, ಎಲ್ಲ ಅವರಿಗೆ ಭಗವದ್ ದರ್ಶನ ಆದ ಮೇಲೆ ಅವರು ಭಗವಂತನ ದರ್ಶನದ ಪರಿ ಕುರಿತಾಗಿಯೇ ಪರಸ್ಪರ ಮಾತನಾಡಿಕೊಳ್ತಾರೆ. ಕಥಯಂತಶ್ಚ ಮಾಂ ನಿತ್ಯಂ, ನಿತ್ಯವೂ ಕೂಡ ನನ್ನ ಬಗ್ಗೆನೇ ಕಥೆ ಕಥೆಯಂತಹ ತುಷ್ಯಂತಿ, ತೃಪ್ತಿ ಪಡ್ತಾರೆ, ರಮಂತಿ, ಆನಂದ ಪಡ್ತಾರೆ. ಇಷ್ಟು ಸ್ಪಷ್ಟವಾಗಿ ಅವರಿಗೆ ಭಾವ ಸಮನ್ವಿತತೆಯ ಏರುವಿಕೆಯನ್ನ ಹೊಂದಿದ ಮೇಲೂ ಭಗವಂತನ ಅನುಭವ ಆಯಿತು ಅಂತಂದ್ಮೇಲೆ ಅವನ ಬಗ್ಗೆ ಅಂತ ಹೇಳುವುದೇನಿದೆ? ಅವನಲ್ಲೇ ಮನಸ್ಸಿಡ್ತಾರೆ, ಅವನಿಗಾಗಿಯೇ ಚಟುವಟಿಕೆ ಮಾಡ್ತಾರೆ, ಅವನ ಕಥೆಗಳನ್ನೇ ಹೇಳ್ತಾರೆ. ಪರಸ್ಪರಂ ಬೋಧೆಯಂತಹ ಅವ್ರಿ ಒಬ್ರಿಗೊಬ್ರು ಅದನ್ನೇ ತಿಳಿಸ್ತಾರೆ. ಈಗ ದರ್ಶನ ಆದ್ಮೇಲೆ ತಾನೇ ಅಂತ ಅವನಿಗೆ ಜಗತ್ತಿನ ಎಲ್ಲ ವಿಷಯಗಳಲ್ಲಿ ಉಪಾದಾನ ಕಾರಣನೂ ನಾನೇ, ನಿಮಿತ್ತ ಕಾರಣನೂ ನಾನೇ, ಎಲ್ಲ ಕಾರಣನೂ ನಾನೇ ಅಂತ ಆಗಿದ್ರೆ ಮುಂದೆ ಅವನು ಕಥೆಯಂತಹ ಯಾರಿಗೆ ಹೇಳಬೇಕು? ಅವನೇ ಎಲ್ಲ ಅಂದ್ಮೇಲೆ ಯಾರಿಗಾದ್ರೂ ಹೇಳಲಿಕ್ಕಿದೆಯಾ? ಬೋಧೆಯಂತಹ, ಆ ಶಬ್ದ ಗಮನಿಸಿ, ತಿಳಿ ಹೇಳ್ತಾನೆ ಅಂತ. ತಿಳಿ ಹೇಳಬೇಕು ಅಂದ್ರೆ ಇನ್ನೊಬ್ಬ ಇದ್ರೆ ಮಾತ್ರ ತಿಳಿ ಹೇಳುವುದು, ತನಗೆ ತಾನೇ ತಿಳಿ ಹೇಳುವುದು ಅಂತ ಆಗುತ್ತೆ ಈ ವಿಷಯದಲ್ಲಿ. ಈಗ ಎಚ್ಚರಿಕೆ ಕೊಟ್ಟುಕೊಳ್ಳುವುದು ಬೇರೆ, ಎಚ್ಚರಿಕೆ ಕೊಟ್ಕೊಳ್ಳುವುದು ಅನ್ನೋದು ಅಲ್ಲಿ ಭಕ್ತಿಯಿಂದ ಎಚ್ಚರಿಕೆ ಕೊಟ್ಕೊಳ್ಳೋದಲ್ಲ, ಭಕ್ತಿಯಿಂದ ಮಚ್ಚಿತ್ತಾಹ ಬೋಧೆಯಂತಹ ಆಗುದಿಲ್ಲ. ಭಗವಂತನಲ್ಲೇ ಚಿತ್ತ ಇಟ್ಟು ಪರಸ್ಪರ ಬೋಧನೆ ಮಾಡುವುದು ಅಂತಂದ್ರೆ ತಾನೇ ಆದ್ಮೇಲೆ ಮಚ್ಚಿತ್ತಾಹ ಆದ್ಮೇಲೆ ಮತ್ತೆ ನನಗೆ ಏನ್ ಬೋಧನೆ ಮಾಡುದು? ನಾನು ಬೋಧನೆ ಮಾಡುವುದು ಅಂತಂದ್ರೆ ಇಲ್ಲಿ ತಿಳಿಯದೇ ಇರುವವನಿಗೆ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡುತ್ತಾರೆ. ಇಲ್ಲಿ ತಿಳಿಯದೇ ಇರುವವನು ಅಂತ ಇಲ್ವೇ ಇಲ್ಲಲ್ಲ ಅನ್ನುವ ಈ ಎಚ್ಚರವನ್ನ ಗಮನಿಸಿ ಆ ಪರಸ್ಪರಂ ಒಬ್ರಿಗೊಬ್ರು, ಅವನಿಗೆ ಆ ವಿಷಯ ಗೊತ್ತಿರುತ್ತೆ, ಇವನಿಗೆ ಈ ವಿಷಯ ಗೊತ್ತಿರುತ್ತೆ. ಓ, ನೀವು ಈ ವಿಷಯ ಹೇಳಿ, ನಾನು ಆ ವಿಷಯವನ್ನ ನನಗೆ ಈಗ ನಿಮ್ಮಿಂದ ತಿಳಿದದ್ದು ಅರ್ಥ ಆಯ್ತು ಅಂತ ಜ್ಞಾನಿಗಳಾದವರು ತಮಗೆ ಪರಸ್ಪರ ತಿಳುವಳಿಕೆಯಲ್ಲಿ ಸಹಕಾರ ಕೊಟ್ಟುಕೊಳ್ಳುವಾಗ ನಾವು ಚಿಕ್ಕವರು ದೊಡ್ಡವರು ಅನ್ನುವ ಭಾವ ಇರುವುದಿಲ್ಲ ಅಂತ ಒಟ್ಟು ಅಭಿಪ್ರಾಯ. ಮತ್ತಿನ ಶ್ಲೋಕವನ್ನ ಮುಂದಿನ ಶ್ಲೋಕವನ್ನ ನಾಳೆ ಮತ್ತೆ ಚಿಂತೆ ಮಾಡೋಣ. ನಮಸ್ಕಾರ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು. ಓಂ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರೂಂಶ್ಚಾಂ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ.
ಆಚಾರ್ಯರ ತಾತ್ಪರ್ಯದ ಮಾತುಗಳನ್ನು ನಾವು ನೋಡ್ತಾ ಇದ್ದೆವು. ಮುಖ್ಯವಾಗಿ ಉಪಾಸನೆಯಲ್ಲಿ ಇರಬೇಕಾದ ಒಂದು ಪ್ರಮುಖ ವಿಷಯವನ್ನ ನಾವು ಗಮನಿಸಿದೆವು. ಈ ವಿಷಯದಲ್ಲಿ ಎಚ್ಚರ ತಪ್ಪುವ ಅಥವಾ ಚಿಂತನೆಯಿಂದ ಜಾರುವ ಸಂಗತಿ ಆರಾಧನೆಯ ಸಮಸ್ಯೆಯಾಗಿ ಉಳಿಯುತ್ತೆ. ದೇವತೆಗಳು ಯಾರೆಲ್ಲ ಇದ್ದಾರೋ ಅದೇ ಹೆಸರಿನ ಅವರಿಗೂ ದೇವ ಅಂತಾನೆ ಇಲ್ಲಿ ಹೆಸರು, ದೈವ ಅಂತ. ಅವರನ್ನು ಅವರನ್ನೀಗ ಪೂರ್ವ ದೇ ಪೂರ್ವ ದೇವತೆಗಳು ಅಂತ ಕರೀತಾರಲ್ಲ, ಪೂರ್ವ ದೇವತೆಗಳು ಅಂತ ಕರೆಯುವ ಉದ್ದೇಶವೂ ಅದೇ, ಒಂದು ದೇವತೆಗಳಿಂದ ಪೂರ್ವದಲ್ಲಿರುವವರು ಅಂತ, ಮತ್ತು ದೇವತೆಗಳ ಪೂರ್ವದ ಹೆಸರಿನಿಂದಲೇ ಕಂಡವರು, ದೇವತೆಗಳ ಹೆಸರಿನಿಂದಲೇ ಪೂರ್ವದಲ್ಲಿ ಕಂಡವರು ಪೂರ್ವ ದೇವತೆಗಳು. ಅವರು ಯಾಕೆ ಅಂದ್ರೆ ದೀನರು, ಅವರಿಗೆ ಸ್ವಸಾಮರ್ಥ್ಯ ಇರುವುದಿಲ್ಲ. ಅವರಿಗೆ ವರಬಲದಿಂದ, ಅಸ್ ಅಸ್ತ್ರಬಲದಿಂದ, ತೋಳ್ಬಲದಿಂದ ಯಾವುದಾದ್ರೂ ಒಂದು ಬೇರೆ ಹೊರಮುಖದ ಆ ಬಲವನ್ನ ಅವರು ಬಳಸಿಕೊಳ್ತಾರೆ. ನೀವು ಗಮನಿಸಿ, ಯಾವುದೇ ಅಸುರರ ಕಥೆ ಬಂದ್ರೆ ತೀವ್ರವಾದ ತಪಸ್ಸನ್ನು ಆಚರಿಸಿ ವರವನ್ನ ಸಂಪಾದಿಸಿದ್ದರು ಅಂತ ಬರುತ್ತೆ. ಈ ಸಾಮಾನ್ಯರಿಗೂ ಬೇರೆಯವರಿಗೂ ವರ ಸಿಗುವುದೇನು ಅಸಾಧ್ಯ ಅಲ್ಲ, ವರ ಸಿಗಬಾರದು ಅಂತೇನು ನಿಯಮವೂ ಇಲ್ಲ. ಆದ್ರೆ ವರದ ಬಲದಿಂದಾಗಿ ಸಹಜವಾದ ಸೌಖ್ಯವನ್ನು ಪಡಿಲಿಕ್ಕೆ ಅವರು ಯಾವತ್ತೂ ಅಪೇಕ್ಷಿಸ್ತಿರ್ಲಿಲ್ಲ. ಆಗ್ ಆಗಿದ್ರು ಕೆಲವೊಂದು ಸರ್ತಿ ವರಬಲ ಸಿಕ್ಕಿದ್ರು ಅವರು ಅದನ್ನು ಸದುಪಯೋಗ ಪಡಿಸಿಕೊಳ್ತಿದ್ರು ಹೊರತು ಅನ್ಯಾಯಕ್ಕೆ ಅದು ಉಪಯೋಗ ಆಗ್ತಿರ್ಲಿಲ್ಲ. ಆದ್ರೆ ಜ್ಞಾನ ಸಂಪಾದನೆ ವಿಷಯದಲ್ಲಿ ಅವರು ತುಂಬಾ ಹಿಂದೆ ಇರ್ತಿದ್ರು. ಅವರಿಗೆ ಅದರ ವಿಷಯದಲ್ಲಿ ವಿಶೇಷವಾದ ಆಸಕ್ತಿ ಏನು ಇರ್ತಿರ್ಲಿಲ್ಲ. ಹೀಗೆ ದೀನರಾದಂತಹ ದೇವತೆಗಳಾಗಿ ರಾಕ್ಷಸರು ಲೋಕದಲ್ಲಿ ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಅನೇಕ ತರದ ಪ್ರವೃತ್ತಿಗಳನ್ನ ತೋರ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ ಏನ್ ಮಾಡಬಹುದು ಅಂತ. ಅದರಿಂದಾಗಿ ಯಜ್ಞಗಳಲ್ಲಿ ಒಳ್ಳೆಯ ಆ ಉದ್ದೇಶದಿಂದ ನಡೆಸಿದ ಸಾತ್ವಿಕ ಆಹುತಿಗಳನ್ನು, ಅದರ ಬಲವನ್ನು ತಾವು ಸ್ವೀಕರಿಸಿ ಬೆಳೀತಾ ಇರ್ತಾರೆ. ಅವರಿಗೆ ಸ್ವಂತ ಬಲದಿಂದ ಲೋಕದ ಮೇಲೆ ದಾಳಿ ಮಾಡುವುದಾಗ್ಲಿ ಅಥವಾ ಅಧಿಕಾರಕ್ಕೆ ಬರುವುದಾಗ್ಲಿ ಸಾಧ್ಯ ಇಲ್ಲ. ಹಾಗೆ ಸಾಧ್ಯ ಆದದ್ದು ಒಂದೆರಡು ವ್ಯಕ್ತಿಗಳಿಗೆ, ಅದು ಬಲಿ. ಬಲಿ ಎಲ್ಲೂ ಕೂಡ ಯಾರಿಂದಲೂ ಕೂಡ ವರವನ್ನು ಪಡೆದಿಲ್ಲ. ಅವನ ಹೆಸರು ಇಂದ್ರನೇ. ಆದ್ರೆ ಅವನು ಮುಂದೆ ಸಾತ್ವಿಕವಾಗಿಯೇ ಭಗವಂತನಲ್ಲಿ ಶರಣಾಗಿ ಬದಲಾದಾದ್ರಿಂದ ಅಸುರರಲ್ಲಿ ಹುಟ್ಟಿದ್ರು ಕೂಡ ಕೊನೆಗೆ ಭಗವಂತನ ವಿಶೇಷವಾದ ಗಮನಹರಿಸುವಿಕೆಯಿಂದ ಆತ ಅಪಾಯಕಾರಿಯಾಗಲಿಲ್ಲ. ವೈಷ್ಣವಸ್ತು ವೈಷ್ಣವೈಸ್ತು ಕೃತೋ ಯಜ್ಞೋ ದೇವೈರ್ಹಿ ಮಧುನಾಮಕೈಹಿ ಮರೀಚ್ಯಾಸ್ಯಾಸ್ತು ತತ್ಪುತ್ರಾಃ ಮಾನವ ನಾಮ ತಸ್ಮೃತಾಃ. ವೈಷ್ಣವೈಸ್ತು, ಈಗ ಅವೈಷ್ಣವ ಕೃತೋ ಯಜ್ಞೋ ದೀನೈಹಿ ದೇವೈಸ್ತು ಭುಜ್ಯತೆ. ದೀನರಾದ ದೇವತೆಗಳು ತಗೊಳ್ತಾರೆ. ಅದು ದೀನರಾದ ದೇವತೆಗಳು ಅಂತ ಶಬ್ದ ಬಳಸಿದ್ದೆ ರಾಕ್ಷಸರು ಅನ್ನುವ ಹಿನ್ನೆಲೆಯಲ್ಲಿ. ಆದರೆ ಭಗವತ್ ಪ್ರಜ್ಞೆಯಿಂದ ಕೂಡಿ ಗುರುಗಳನ್ನು ಸ್ಮರಿಸಿ ಯಾರು ಯಜ್ಞ ಮಾಡ್ತಾರೋ ವೈಷ್ಣವೈಸ್ತು. ಈಗ ವೈಷ್ಣವ ಅಂದ್ರೆ ವಿಷ್ಣುವನ್ನ ಆರಾಧನೆ ಮಾಡುವನು ಅಂತ, ಅವನನ್ನು ಮಾತ್ರ ಆರಾಧನೆ ಮಾಡುವವನು ಅಂತಲ್ಲ. ಎಲ್ಲೆಡೆ ತುಂಬಿದ ತತ್ವವನ್ನು ಒಪ್ಪಿಕೊಂಡವನು ಅಂತ. ವಿಶತಿ ಸರ್ವತ್ರ ಇತಿ ವಿಷ್ಣು. ಎಲ್ಲೆಡೆ ಎಲ್ಲೆಡೆ ತುಂಬಿದ ಒಂದು ತತ್ವವನ್ನ ಪ್ರಧಾನವಾಗಿ ನಂಬಿ, ಎಲ್ಲೆಡೆ ತುಂಬಬೇಕು ಅಂದ್ರೆ ಎಲ್ಲೆಡೆ ಇನ್ನೇನು ಇರ್ಬೇಕಲ್ವ, ಇಲ್ಲ ಅಂದ್ರೆ ಎಲ್ಲೆಡೆ ತುಂಬುದು ಹೇಗೆ? ಎಲ್ಲದರ ಒಳಗೆ ತುಂಬಬೇಕು ಅಂದ್ರೆ ಎಲ್ಲ ಇರ್ಬೇಕು, ಎಲ್ಲ ಇದ್ರೆ ಎಲ್ಲದರೊಳಗಿರುತ್ತೆ. ಓ, ಎಲ್ಲದರೊಳಗೆ ಹೇಳಲಿಕ್ಕೆ ಏನೂ ಇಲ್ಲ, ಆದ್ರೆ ಎಲ್ಲದರೊಳಗೆ ಇರುವ ಶಕ್ತಿ ಏನು? ವೈಷ್ಣವೈಸ್ತು ಕೃತೋ ಯಜ್ಞ ದೇವೈರ್ಹಿ, ದೇವತೆಗಳಾದಂತಹ ದೇವ್ ಅಂದ್ರೆ ಇಂದ್ರಾದಿ ಮಧು ದೇವತೆಗಳು ಸ್ವೀಕರಿಸ್ತಾರೆ. ಮರೀಚ್ಯಾದ್ಯಾಸ್ತು ತತ್ಪುತ್ರ, ಮನುನಾಮಕನಾದಂತಹ ದೇವತೆಗಳ ಗುಂಪು, ಅವರ ಮಕ್ಕಳಾದ ಮರೀಚಿಗಳು, ಅವರನ್ನೇ ಮುಂದೆ ಮಾನವಾಹ ಅಂತ ಕರೀತಾರೆ. ಮನುವಿನ ಪರಂಪರೆ ಆದ್ರಿಂದಾಗಿ ಆ ಪ್ರಜಾಪತಿಗಳ ನಿರಂತರವಾದ ಪ್ರಜ್ಞಾತಂತು ಬೆಳೆದು ಮುಂದೆ ಬಂದದ್ರಿಂದ ನಮ್ಮೆಲ್ಲರನ್ನು ಕೂಡ ಮಾನವಾಹ ಅಂತ ಕರೀತಾರೆ. ಮರೀಚಿಯ ಮಗ ಕಶ್ಯಪ, ಕಶ್ಯಪರಿಂದ ಮುಂದೆ ಪರಂಪರೆ ಬೆಳೆಯಿತು. ಎಲ್ಲರೂ ಮಾನವರೇ. ತತ್ಪುತ್ರ ಪೌತ್ರ ಮುನಯಃ ತಥಾ ಮಾನವ ಮಾನವಾಹ. ನಾವು ಮಾನವ ಮಾನವ ಮಾನವರು. ಮರೀಚ್ಯಾದಿಗಳು ಮಾನವರಾದ್ರೆ ತತ್ಪುತ್ರ ಪೌತ್ರಾಹ, ಆ ಮರೀಚಿಯ ಮೊಮ್ಮಕ್ಕಳ ಮರಿಮಕ್ಕಳ ಮರಿಮಕ್ಕಳ ಮೊಮ್ಮಕ್ಕಳ ಮಕ್ಕಳು ಅಂತ ನಾವು ಮಾನವ ಮಾನವರು ಅಂತ ಅನಿಸಿಕೊಳ್ಳಬಹುದು. ತೇಭ್ಯ ಮನುಷ್ಯಾಹ ಇತ್ಯೇಷಾ ಸೃಷ್ಟಿ ವಿಷ್ಣು ಸಮುತ್ಥಿತ. ಆ ಮಾನವ ಮಾನವರಿಂದ ಮತ್ತೆ ಮುಂದುವರೆದ ಪರಂಪರೆ ನಾವು. ಅಂದ್ರೆ ಮುನಿಗಳೆಲ್ಲ ಮಾನವ ಮಾನವರು, ಗೋತ್ರ ಪ್ರವರ್ತಕ ವ್ಯಕ್ತಿಗಳು. ಗೋತ್ರದಿಂದ ಮುಂದುವರೆದಂತಹ ಮಂದಿಯನ್ನ ಮನುಷ್ಯರು ಅಂತ ಕರೀತಾರೆ. ಅಲ್ಲಿ ತನಕ ಮಾನವರು, ಮಾನವ ಮಾನವರು, ಮಾನವ ಮಾನವ ಮನುಷ್ಯರು. ಇದು ವಿಷ್ಣು ಪುರಾಣದಲ್ಲಿ ಬಂದ ಇತ್ಯೇಷಾ ಸೃಷ್ಟಿ, ಇದು ಸೃಷ್ಟಿಯ ಒಂದು ಮುಖ. ವಿಷ್ಣೋ ಸಮುತ್ಥಿತ, ಇದಿಷ್ಟು ಸೃಷ್ಟಿ ವಿಷ್ಣುವಿನಿಂದಲೇ ಮೊದಲುಗೊಂಡದ್ದು. ಯಾಕೆ ಹೇಳಿದ್ರು ಅಂದ್ರೆ, ಅವೈಷ್ಣವ ಯಾಕಾಗತ್ತೆ ಅಂದ್ರೆ, ಹಿರಣ್ಯಕಶಿಪು ಎಲ್ಲ ಚತುರ್ಮುಖನಿಂದಲೇ ಸೃಷ್ಟಿಯಾಗುವುದು, ವಿಷ್ಣುವಿನಿಂದ ಸೃಷ್ಟಿ ಆಗುವುದಲ್ಲ, ಅವನು ಬರೀ ರಕ್ಷಣೆ ಮಾಡುವುದು ಅಂತ ತಿಳಿದು ನಿನ್ನ ಸೃಷ್ಟಿಯಲ್ಲಿರುವಂತಹ ಶಕ್ತಿಯಿಂದ ನನಗೆ ಸಾವು ಬರಬಾರದು ಅಂದ. ಚತುರ್ಮುಖ ತಕ್ಷಣ ತಪ್ಪಿಸ್ಕೊಳ್ಳಿಕ್ಕೆ ಒಳ್ಳೆ ದಾರಿನ ಹೂ ಅಂದ್ಬಿಟ್ಟ. ಆದ್ರೆ ಮುಂದೆ ಬಂದ ಕಂಬದಿಂದ ಉದಿಸಿ ಉದಿಸಿದವ ನರಸಿಂಹನನ್ನ ಕಂಡಾಗ ಗಾಬರಿ ಆಯ್ತು. ಬ್ರಹ್ಮನತ್ರ ಕೇಳ್ಬೇಕು, ಬ್ರಹ್ಮ ಕೈ ತೋರಿಸ್ತದೆ, ಇದು ನನ್ನ ಸೃಷ್ಟಿ ಅಲ್ಲ, ನನ್ನ ಸೃಷ್ಟಿ ಆದದ್ರಿಂದ ಮಾತ್ರ ನಿನಗೆ. ಅದಕ್ಕೆ ಪರಿಣಾಮವಾಗಿ ಹಿಂದೆ ಅವನು ದೇವತೆಗಳನ್ನು ಸೋಲಿಸಿದ್ದ, ಗಂಧರ್ವರನ್ನು ಓಡಿಸಿದ್ದ, ನಾಗರನ್ನ ಯಕ್ಷರನ್ನ ಹಿಂಸಿಸಿದ್ದ, ಪಿತೃಗಳನ್ನ ರುಬ್ಬಿ ಪುಡಿ ಮಾಡಿದ್ದ, ಎಲ್ಲ ಆಗಿತ್ತು. ಆದ್ರೆ ನಾರಾಯಣನನ್ನು ಮಾತ್ರ ಮುಟ್ಲಿಕ್ಕೆ ಆಗ್ಲಿಲ್ಲ ಅವನಿಗೆ. ಯಾಕೆ ಅಂತಂದ್ರೆ ಅದು ನನ್ನ ಸೃಷ್ಟಿ ಅಲ್ಲ ಅಂತಾನೆ. ನನ್ನ ಸೃಷ್ಟಿಯಿಂದ ನಿನಗೆ ಸಾವಿಲ್ಲ ಅಂತ ಹೇಳಿದ್ದು, ಇದು ನನ್ನ ಸೃಷ್ಟಿ ಅಲ್ಲ, ಆದ್ರಿಂದಾಗಿ ನಾನೇನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಈ ತರ ಅಲ್ಲೇ ನಮಗೆ
ಸರ್ ಕೇಳಿಸ್ತಿಲ್ಲ. ಸರ್ ಕೇಳಿಸ್ತಿಲ್ಲ, ಬೇರೆ ಯಾರು ಕೇಳಿಸ್ತಿದ್ಯಾ?
ಇಲ್ಲ, ಕೇಳ್ತಾ ಇಲ್ಲ.
ಇಲ್ರಿ.